ಇಲ್ಲಿ ತಪ್ಪಿಲ್ಲ ಅಂತ ಹೇಳ್ತಿದ್ದೀರಾ.
ಹೌದು ಸರ್.
ಒಂದ್ ಕಡೆ DCM ಅವರು ತಪ್ಪು ಮಾಡೋರಿಗೆ ಶಿಕ್ಷೆ ಆಗುತ್ತೆ ಅಂತ ಹೇಳ್ತಿದ್ದಾರೆ.
ತಪ್ಪು ಮಾಡಿದವರೆಲ್ಲ ಮನೇಲಿದ್ದಾರೆ ಸರ್. ತಪ್ಪು ಮಾಡಿದವರು ಅಲ್ಲಿ ಕಲ್ಲೆಸ್ದವರು, ಫೈರ್ ಮಾಡಿದವರು ಎಲ್ಲ ಮನೇಲಿದ್ದಾರೆ. ಇವರೆಲ್ಲ ಯಾರು ತಪ್ಪು ಮಾಡಿಲ್ಲ ಸರ್. 37 ಮೆಂಬರ್ಸ್ ಅಲ್ಲಿ ಪೊಲೀಸೇ ಆಗಲಿ ಸರ್, NIA ಅವರೇ ಆಗಲಿ, 37 ಮೆಂಬರ್ಸ್ ತಪ್ಪು ಮಾಡಿದ್ದಾರೆ ಅಂತ ಒಬ್ಬರಾದ್ರೂ ತಪ್ಪು ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಅವ್ರು ತೋರಿಸ್ಬಿಡ್ಲಿ ಸರ್. ಅವ್ರು ಜೈಲಲ್ಲೇ ಇರಲಿ ಸರ್, ಪರವಾಗಿಲ್ಲ, ನಾವೇ ಬಿಡ್ತೀವಿ ಸರ್, ಜೈಲಲ್ಲೇ ಇರಲಿ, ನಮ್ಗೇನು ತೊಂದರೆ ಇಲ್ಲ ಸರ್. ತಪ್ಪು ಮಾಡಿದರೆ ಜೈಲಲ್ಲೇ ಇರಲಿ, ಶಿಕ್ಷೆ ಅನುಭವಿಸ್ಲಿ ಸರ್. ತಪ್ಪು ಮಾಡಿದವರು ಯಾಕೆ ಸರ್ ಶಿಕ್ಷೆ ಅನುಭವಿಸ್ಬೇಕು ಹೇಳಿ ಸರ್ ನೀವೇ? ಅವ್ರ ಮನೆಯಲ್ಲಿ ಎಷ್ಟು ಪ್ರಾಬ್ಲಮ್ಸ್ ಇದೆ ಅಂತ ಅವ್ರಿಗೆ ಗೊತ್ತಾ ಸರ್? ಈಗ ಇವ್ರು ಗೆದ್ದಿದ್ದಾರೆ ಕಾಂಗ್ರೆಸ್ ಅವರು, ಒಬ್ಬರಾದ್ರೂ ಬಂದು ಅಮಾಯಕರ ಮನೆಯಲ್ಲಿ ಏನಾಗ್ತಾ ಇದೆ, ನಿಮ್ಮ ಮಕ್ಕಳನ್ನ ಹೆಂಗ್ ನೋಡ್ತಾ ಇದ್ದೀರಾ, ಅವ್ರ ಪೇರೆಂಟ್ಸ್ ಹೆಂಗಿದ್ದಾರೆ, ವೈಫ್ ಹೆಂಡತಿ ಹೆಂಗಿದ್ದಾರೆ ಅಂತ ಒಬ್ರು ಬಂದು ನೋಡಿಲ್ಲ ಸರ್. ಇದು ನ್ಯಾಯನಾ ಸರ್? ನೀವೇ ಹೇಳಿ ಸರ್. ಈ ಥರ ಮಾಡ್ಬೋದಾ? ನಾವು ಎಲೆಕ್ಷನ್ ಆಗಿದ ತಕ್ಷಣ ನಾವು ರಿಲೀಸ್ ಮಾಡಿಸ್ತೀವಿ ಅಂತನ್ಬಿಟ್ಟು ನೀವು ಭರವಸೆ ಕೊಟ್ಟು ನಾವು ನಿಮ್ಮನ್ನ ಗೆಲ್ಲಿಸಿ ಈಗ ನೀವು ಮಾಡಿಲ್ಲ ಅಂದರೆ ನಾವು ಹಿಂಗೆ ತಿರುಗ್ತಾ ಇರಬೇಕಾ? ನೀವೆಲ್ಲೆಲ್ಲಿ ಬರ್ತೀರಾ ಅಲ್ಲೆಲ್ಲೆಲ್ಲ ನಾವು ತಿರುಗ್ತಾ ಇರಬೇಕಾ? ನೋಡಿ, ಮಕ್ಕಳಿಗೆ ಸ್ಕೂಲ್ ಕಳ್ಸೋದು ಬೇಡವಾ? ತಾಯಿ ತಂದೆ ಅವರು ಅವ್ರಿಗೆ ಹುಷಾರಿಲ್ಲ ಇರಲ್ಲ, ಅವ್ರಿಗೆ ಮೆಡಿಸಿನ್ಸ್ ಎಲ್ಲ ಕೊಡಬೇಕಲ್ವಾ, ಅವ್ರಿಗೆ ತಿಂಡಿ ಕೊಡಬೇಕಲ್ವಾ? ಇದೆಲ್ಲ ಬಿಟ್ಟು ನೀರು ಸಹ ಕುಡ್ದಿಲ್ಲ ಸರ್. ಇಲ್ಲಿ ಬಂದಿರೋದು ನಾವು ಬೆಳಗ್ಗೆ 8:30ಗೆ ಇಲ್ಲಿ ಕಾಯ್ತಾ ಇದ್ದೀವಿ, ನೀರು ಸಹ ಕುಡ್ದಿಲ್ಲ. ನಾವಿಲ್ಲಿ ಕಾಯ್ಕೊಂಡಿರ್ಬೇಕಾ? ಇದು ನ್ಯಾಯನಾ? ನೀವು ಬಂದು ನಮ್ಮನ್ನ ನೋಡಬೇಕು, ನಮ್ಮನ್ನ ಕೇಳಬೇಕು, ನೀವೇನ್ ಮಾಡ್ತಾ ಇದ್ದೀರಾ, ಏನ್ ಆಗ್ತಾ ಇದೆ ಅಂತನ್ಬಿಟ್ಟು. ನಾವು ನೀವೆಲ್ಲೆಲ್ಲಿ ಹೋಗ್ತಾ ಇದ್ದೀರಾ ಅಲ್ಲೆಲ್ಲ ನಾವು ಬರ್ತಾ ಇರ್ಬೇಕಾ? ಇದು ಈ ಥರನೇ ಆಗ್ಬೇಕಾ ಸರ್? ಅದಕ್ಕೆ ನಾವು ನಿಮ್ಗೆ ಗೆಲ್ಸಿರೋದು, ಅದಕ್ಕೆ ನಾವು ಇಷ್ಟು ಕಷ್ಟಪಟ್ಟಿದ್ದು. ಹೇಳಿ ನೀವೇ, ಈ ಥರ ಮಾಡ್ಬೋದಾ ಇವರು? ಏನಾದರೂ ಒಬ್ರಾದ್ರೂ ಈ ರಿಲೇಟೆಡ್ ಕೇಸ್ ರಿಲೇಟೆಡ್ ಏನಾಗ್ತಾ ಇದೆ ಅಂತನ್ಬಿಟ್ಟು ಒಬ್ರಾದ್ರೂ ಏನು ಇನ್ಫಾರ್ಮೇಶನ್ ಕೊಡ್ತಾ ಇಲ್ಲ. ನಾವು ಎಲ್ಲೆಲ್ಲಿ ಹೋಗ್ಬೇಕು, ಏನೇನು ಮಾಡಬೇಕು ಸರ್? ಮಕ್ಕಳನ್ನ ಬಿಟ್ಬಿಡ್ಬೇಕಾ? ಗಂಡ ಹಾಸ್ಪಿಟ್ಲಲ್ಲಿ ಜೈಲಲ್ಲಿ ಇದ್ದಾರೆ ಅಂತನ್ಬಿಟ್ಟು ತಾಯಿ ತಂದೆಯವ್ರನ್ನ ಬಿಟ್ಬಿಡ್ಬೇಕಾ? ಹೇಳಿ ನೀವೇ, ಈ ಥರ ಆಗ್ಬೋದಾ ಸರ್? ಇವು ಏನಾದರೂ ಮಾಡಿ, ದಯಮಾಡಿ ಇವತ್ತು ಏನಾದರೂ ಮಾಡಿ ಇವರು ಈ ಕೇಸ್ ರಿಲೇಟೆಡ್ ಏನಾದರೂ ನಮಗೆ ಇನ್ಫಾರ್ಮೇಶನ್ ಕೊಡ್ಬೇಕು ಸರ್ ಇವರು. ಇದೇ ನಮ್ಮ ಕೆಲಸ ಸರ್. ಇದೇ ನಾವು ಇದಕ್ಕೆ ನಾವು ನೀರು ಸಹ ಕುಡ್ದೆ ಇಲ್ಲಿ ಬಂದು ಕಾಯ್ತಿರೋದು ಸರ್. ಇದು ಅವ್ರು ತಿಳ್ಕೊಬೇಕು, ಅವ್ರು ಕೇಳಬೇಕು, ನಮ್ಮ ಮನವಿನ ಕೇಳ್ಬಿಟ್ಟು ಏನಾದರೂ ಈ ಕೇಸ್ ರಿಲೇಟೆಡ್ ನಮಗೆ ಇನ್ಫಾರ್ಮೇಶನ್ ಕೊಡಲೇಬೇಕು ಸರ್. ಅದಕ್ಕೆ ಸರ್ ನಾವು ಕಾಯ್ತಾ ಇರೋದು. ಎಷ್ಟೊತ್ತು ಬೇಕಾದರೂ ಕಾಯ್ತೀವಿ ಸರ್. ಅವ್ರು ಎಲ್ಲೆಲ್ಲಿ ಹೋಗ್ತಾರೆ ಅಲ್ಲೆಲ್ಲಿ ಬೇಕಾದ್ರೂ ನಾವು ಹೋಗ್ತೀವಿ. ನಮ್ಮ ರಿಲೇಟಿವ್ಸ್ ಎಲ್ಲಿವರೆಗೂ ನಮಗೆ ಬಂದು ಅವರು ನಮ್ಗೆ ಸೇರಲ್ಲ ಅಲ್ಲಿವರೆಗೂ ನಾವು ಹೋಗ್ತಾನೆ ಇರ್ತೀವಿ ಸರ್. ಅದು ಎಲ್ಲಾದರೂ ಕರೀಲಿ ಅವರು, ನಾವು ಹೋಗ್ತೀವಿ. ನಾವು ಈ ಕೇಸ್ ರಿಲೇಟೆಡ್ ನಮಗೆ ಇನ್ಫಾರ್ಮೇಶನ್ ಸಿಗೋವರೆಗೂ ನಾವು ಬಿಡಲ್ಲ ಸರ್. ನಾವು ಹೋಗ್ತಾನೆ ಇರ್ತೀವಿ, ಕೇಳ್ತಾನೆ ಇರ್ತೀವಿ ಸರ್. ಎಲ್ಲ ಮಸ್ಜಿದ್ ಅವ್ರ ಹತ್ರನೂ ಕೇಳಿದ್ದೀವಿ, ಲೋಕಲ್ ಲೀಡರ್ಸ್ ಹತ್ರನೂ ಕೇಳಿದ್ದೀವಿ, ಪೊಲೀಸ್ ಸ್ಟೇಷನ್ಗೂ ಹೋಗಿದ್ದೀವಿ, ಜಮೀರ್ ಅಹಮದ್ಗೂ ಭೇಟಿ ಮಾಡಿದ್ದೀವಿ, AC ಶ್ರೀನಿವಾಸ್ಗೂ ಭೇಟಿ ಮಾಡಿದ್ದೀವಿ. ಇದೇ ಕೆಲಸ ಮಾಡ್ತಿದ್ರೆ ನಮ್ಮ ಮನೆದು ಏನಾಗ್ಬೇಕು ಸರ್?
ಸಚಿವರು ಏನಂದ್ರು ಮೇಡಮ್?
ಏನೂ ಇಲ್ಲ, ಕೆಲಸ ಆಗ್ತಾ ಇದೆ, ಆಗ್ತಾ ಇದೆ, ಎಲ್ಲರೂ ಅದನ್ನೇ ಹೇಳ್ತಾ ಇದ್ದಾರೆ. ಅದೇನು ಕೆಲಸ ಆಗ್ತಾ ಇದೆ, ಅದೇನು ಮಾಡ್ತಾ ಇದೆ, ಆ ದೇವರಿಗೆ ಗೊತ್ತು ಸರ್. ನಮ್ಗಂತೂ ಗೊತ್ತಿಲ್ಲ ಸರ್.
ಅಲ್ಲಿವರೆಗೂ ನಮಗೆ ತಿಳುವಳಿಕೆ ಸಿಗೋವರೆಗೂ ನಾವು ಹಿಂಗೆ ಹೋರಾಟ ಮಾಡ್ತಾನೆ ಇರ್ತೀವಿ, ಅವ್ರ ಹಿಂದೆ ಹೋಗ್ತಾನೆ ಇರ್ತೀವಿ ಸರ್. ಅವ್ರು ಬರೋದು ಬೇಡ, ಅವ್ರು ಬರಲ್ಲ, ಬರ್ತೀವಿ ಅಂತಾನೆ ಹೇಳಿದ್ದು ನಮಗೆ. ನಾವು ನಿಮ್ಮ ಮನೆ ಹತ್ರ ಬರ್ತೀವಿ. ಎಲೆಕ್ಷನ್ ಆಗಕ್ ಮುಂಚೆ ಎಲ್ಲರೂ ಬಂದ್ರು ಸರ್, ಕೇಳಿದ್ರು ನಾವು ಮಾಡ್ತೀವಿ, ಒಬ್ಬೊಬ್ರು ಇಂಡಿವಿಜುವಲ್ ಆಗಿ ಬಂದ್ರು ಸರ್. ಈಗ ಗೆದ್ದಿದ ತಕ್ಷಣ ಒಬ್ರು ಬಂದು ನೋಡಲ್ವಾ? ಇದಕ್ಕೆ ನಾನು ನಿಮ್ಗೆ ಗೆಲ್ಸಿರೋದು ಸರ್ ನಾವು. ಇಲ್ಲ ಅಂದ್ರೆ ಗೆಲ್ಸ್ತಾ ಇರ್ಲಿಲ್ಲ ಸರ್. ಎಲೆಕ್ಷನ್ ಬೇಡ ಏನು ಬೇಡ ಅಂತ ಅಂದ್ಬಿಟ್ಟು ಓಟನ್ನೇ ಹಾಕ್ತಿರ್ಲಿಲ್ಲ ನಾವು, ಹಾಗೆ ಸುಮ್ಮನೆ ಇರ್ತಿದ್ವಿ ಸರ್. ಎಲೆಕ್ಷನ್ ಬೇಡ ಏನು ಬೇಡ ಅಂತನ್ಬಿಟ್ಟು ಇಷ್ಟು ವರ್ಷ 3.5 ಇಯರ್ಸ್ ಅವ್ರ ಮನೆಗೆ ಬಂದಿಲ್ಲ ಅಂದ್ರೆ ಅವ್ರ ಮನೆಗಳಲ್ಲಿ ಏನಾಗ್ತಾ ಇದೆ ಅಂತ ನಿಮ್ಗೆ ಗೊತ್ತಿಲ್ಲ ಅಂದಮೇಲೆ ನೀವೆಲ್ಲ ಎಲೆಕ್ಷನ್ ಗೆದ್ದು ಏನ್ ಸರ್ ಪ್ರಯೋಜನ? ಏನು ಯೂಸ್ ಇಲ್ಲ ಸರ್. ನೀವು ಎಲೆಕ್ಷನ್ ಗೆದ್ದು ಯೂಸ್ ಇಲ್ಲ, ಗೆದ್ದಿಲ್ಲ ಅಂದ್ರೆ ಯೂಸ್ ಇರಲ್ಲ ಸರ್. ನೀವು ಈಗ ಈ ರಿಲೇಟೆಡ್ ಅವ್ರು ಏನಾದ್ರೂ ಕೆಲಸ ಮಾಡಿದ್ರೆ ಅವ್ರ ಎಲೆಕ್ಷನ್ ನಾವು ಓಟ್ ಹಾಕಿದ್ದಕ್ಕೆ ಏನಾದ್ರೂ ಯೂಸ್ ಆಗಿದೆ ಅಂತ ಅರ್ಥ ಸರ್, ಅಷ್ಟೇ ಸರ್.
ಸೊ ಅದಕ್ಕೆ ಈಗ ಡಿಕೆಶಿ ಅವರಿಗೆ ಮನವಿ ಮಾಡಕ್ ಬಂದಿದ್ದೀರಾ?
ಬಂದಿದ್ದೀವಿ ಸರ್, ಡಿಕೆಶಿ ಸರ್ ಹತ್ರ ಮನವಿ ಮಾಡೋಕ್ಕೆ ಬಂದಿದ್ದೀವಿ ಸರ್. ನಾವು ಅವ್ರು ಸಿಗ್ಬೇಕು ಅಂತ ಬೇಡ್ಕೊಳ್ತಾ ಇದ್ದೀವಿ ಸರ್. ಅವ್ರು ಸಿಗ್ಬೇಕು, ನಮ್ಮ ಬೇಡಿಕೆನ ಅವ್ರ ಹತ್ರ ಹೇಳಬೇಕು ಅಂತ ಬೇಡ್ಕೊಳ್ತಾ ಇದ್ದೀವಿ ಅಷ್ಟೇ ಸರ್. Thank you sir.